ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇತ್ತೀಚಿನ ದಿನಗಳಲ್ಲಿ ಬ್ರೀತಿಂಗ್ ಪ್ರಾಬ್ಲಮ್ಸ್ಗಳು ತುಂಬಾ ಸಾಮಾನ್ಯವಾಗೋಗಿದೆ. ಅದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಿಗೆ ಕೂಡ ಈ ಸಮಸ್ಯೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗೋಗಿದೆ. ಅದು ಕ್ರಿಪ್ಸ್ ಇರ್ಬೋದು, ವೀಸಿಂಗ್ ಇರ್ಬೋದು, ಅತಿಯಾಗಿ ಶೀತ ಆಗೋದು, ಕೋಲ್ಡ್ ಆಗೋದು, ಈ ಎಲ್ಲ ಪ್ರಾಬ್ಲಮ್ಸ್ಗಳಿಂದ ನಾವು ಹೇಗೆ ಹೊರಬರ್ಬೋದು ಅಂತ ಅಂದರೆ ನಮ್ಮ ಒಂದು ಲಂಗ್ ಕೆಪಾಸಿಟಿನ ನಾವು ಚೆನ್ನಾಗೆ ಇಂಪ್ರೂವ್ ಮಾಡಿಕೊಂಡಾಗ ಖಂಡಿತವಾಗ್ಲೂ ಈ ಎಲ್ಲ ಪ್ರಾಬ್ಲಮ್ಸಿಂದ ನಾವು ಆರಾಮಾಗಿ ಹೊರಬರ್ಬೋದು. ಸೊ ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಈ ಸಮಸ್ಯೆಗಳಿಂದ ಹೊರಬರ್ತಕ್ಕಂತಹ ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ನಾನು ನಿಮಗೆ ತಿಳಿಸ್ತೀನಿ. ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಹೇಗೆ ನಮ್ಮ ಒಂದು ಲಂಗ್ ಕೆಪಾಸಿಟಿನ ನಾವು ಇಂಪ್ರೂವ್ ಮಾಡ್ಕೋಬೋದು ಅಂತ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ಹೆಸರು doctor Deepti, welcome to my YouTube channel. ಹಾಗಿದ್ರೆ ಬನ್ನಿ ಈ ಒಂದು ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ನಾವು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಹೇಗೆ ಈ ಪ್ರಾಣಾಯಾಮಗಳು ವರ್ಕ್ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ನಮ್ಮ ಬ್ಲಡ್, ನಮ್ಮ ರಕ್ತದಿಂದಲೇ ಏನಾಗುತ್ತೆ, ನಮ್ಮ ಕಂಪ್ಲೀಟ್ ಬಾಡಿಗೆ ನರಿಶ್ಮೆಂಟ್ ಸಿಗುತ್ತೆ, ಅಂದರೆ ಪೋಷಣೆ ಸಿಗುತ್ತೆ ಮತ್ತು ಆಕ್ಸಿಜನ್ ಸಿಗುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಈ ರಕ್ತದ ಮಾರ್ಗದಿಂದನೇ ಏನಾಗುತ್ತೆ, ನಮ್ಮ ಪ್ರತಿಯೊಂದು ಬಾಡಿ ಪಾರ್ಟ್ಸ್ಗಳಿಗಾಗಿರ್ಬೋದು, ಪ್ರತಿಯೊಂದು ಸೆಲ್ಸ್ಗಳಿಗಾಗಿರ್ಬೋದು, ಅದಕ್ಕೆ ಪೋಷಣೆ ಸಿಗ್ತಕ್ಕಂತಹ ಮಾರ್ಗ ಅಂತ ಅಂದರೆ ಅದು ರಕ್ತ ಅಷ್ಟೇ. ಸೊ ಹಾಗಾಗಿ ನಾವು ಈ ನಮ್ಮ ರಕ್ತದ ಒಂದು ಕ್ವಾಲಿಟಿ ಏನಿದೆಯಲ್ಲ ಇದನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ ಅಲ್ವಾ. ಸೊ ಇದನ್ನು ಹೇಗೆ ನಾವು ನಮ್ಮ ರಕ್ತದಲ್ಲಿ ನಾವು ಆಕ್ಸಿಜನ್ನ ನಾವು ಇಂಪ್ರೂವ್ ಮಾಡ್ಕೋಬೋದು ಆಗಿದ್ರೆ, ಏಕೆಂದರೆ ನಮ್ಮ ಒಂದು ರಕ್ತದಲ್ಲಿ ನಾವು ಯಾವಾಗ ನಾವು ಆಕ್ಸಿಜನ್ನ ನಾವು ಚೆನ್ನಾಗಿ ನಾವು ಪರ್ಟಿಕ್ಯುಲರ್ಲಿ RBCs ಏನಿದೆಯಲ್ಲ ಅದನ್ನು ಅದೇನಾಗುತ್ತೆ, ನಮ್ಮ ಒಂದು ಆಕ್ಸಿಜನೇಟೆಡ್ ಬ್ಲಡ್ ಇದೆಯಲ್ಲ ಅದನ್ನು ಆಕ್ಸಿಜನೇಟೆಡ್ ಬ್ಲಡ್ ಕನ್ವರ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಒಂದು ರಕ್ತದಲ್ಲಿ ನಾವು ಹೇಗೆ ಆಕ್ಸಿಜನ್ನ ನಾವು ಇಂಪ್ರೂವ್ ಮಾಡ್ಕೋಬೋದು ಅಂದರೆ, ಮೊದಲನೇದಾಗಿ ನಾವು ನಮ್ಮ ಒಂದು ರೆಸ್ಪಿರೇಟರಿ ಸಿಸ್ಟಮ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೊದಲನೇದಾಗಿ ಈ ಒಂದು respiratory system ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮ ಶ್ವಾಸಕೋಶ. ಸೊ ಈ ಒಂದು ರೆಸ್ಪಿರೇಟರಿ ಸಿಸ್ಟಮಲ್ಲಿ ಏನೇನು ಬರುತ್ತೆ, ಮೊದಲನೇದಾಗಿ ನಮ್ಮ ಒಂದು ಮೂಗು, ನಮ್ಮ ಒಂದು ನಾಸ್ಟಿಲ್ಸ್ಗಳು ಏನಿದೆಯಲ್ಲ ಈ ಒಂದು ನಾಸ್ಟಿಲ್ಸ್ಗಳು ಇಂದಾನೆ ಏನಾಗುತ್ತೆ, ನಮ್ಮ ಒಂದು respiratory system ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನಮ್ಮ ಮೂಗು, ನೆಕ್ಸ್ಟ್ ಏನಾಗುತ್ತೆ ನಮ್ಮ ಒಂದು ಫ್ಯಾರಿಂಗ್ಸ್ ಇರ್ಬೋದು, ಲ್ಯಾರಿಂಗ್ಸ್ ಇರ್ಬೋದು, ನೆಕ್ಸ್ಟ್ trachea ಅಂತ ಹೇಳಿ ಬರುತ್ತೆ. ಸೊ ಟ್ರೇಕಿಯಾದಿಂದ ಏನಾಗುತ್ತೆ, ಬ್ರಾಂಕೈಯಿಂದ ಏನಾಗುತ್ತೆ ಬ್ರಾಂಕಿಯೋಲ್ಸ್ ಅಂತ ಹೇಳ್ಬಿಟ್ಟು ಎರಡು ಬ್ರಾಂಚ್ ಆಗಿ ಡಿವೈಡ್ ಆಗುತ್ತೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಒಂದು ಬ್ರಾಂಕೈಯಿಂದ ಏನು ಬ್ರಾಂಕಿಯೋಲ್ಸ್ ಅಂತ ಹೇಳಿ ಡಿವೈಡ್ ಆಗುತ್ತಲ್ಲ, ಇದು ನಮ್ಮ ಒಂದು ಲೆಫ್ಟ್ ಲಂಗ್ ಮತ್ತು ರೈಟ್ ಲಂಗ್ ಅಂತ ಹೇಳ್ಬಿಟ್ಟು ಡಿವೈಡ್ ಆಗುತ್ತೆ. ನಮ್ಮ ಲೆಫ್ಟ್ ಲಂಗ್ ಏನಿದೆ ಅಲ್ಲ ಇದು ಸಣ್ಣದಿರುತ್ತೆ ರೈಟ್ ಲಂಗಿಗೆ ಕಂಪೇರ್ ಮಾಡಿದ್ರೆ, ಏಕೆಂದರೆ ಲೆಫ್ಟ್ ಸೈಡಲ್ಲಿ ಹಾರ್ಟ್ ಇರೋದ್ರಿಂದ.
ಮತ್ತು ಈ ಒಂದು ಬ್ರಾಂಕಿಯೋಲ್ಸಲ್ಲಿ ಏನಾಗುತ್ತೆ, ನೀವು ನೋಡ್ತಾ ಇರ್ಬೋದು ಆಲ್ವಿಯೋಲೈ ಅಂತ ಹೇಳ್ಬಿಟ್ಟು. ಈ ಆಲ್ವಿಯೋಲೈ ಏನಿದೆ ಅಲ್ಲ, ಇದೇ ಮೇನ್ ಪಾರ್ಟ್ ಅಂತ ಹೇಳ್ಬೋದು. ಈ ಆಲ್ವಿಯೋಲೈ ಯಾವ ಆಕಾರದಲ್ಲಿರುತ್ತೆ ಅಂತಂದರೆ ಗ್ರೇಪ್ಸಿನ ಆಕಾರ. ಸೊ ಈ ಒಂದು ಗ್ರೇಪ್ಸ್ ದ್ರಾಕ್ಷಿಯ ಆಕಾರದಲ್ಲಿ ಇರ್ತಕ್ಕಂಥ ಆಲ್ವಿಯೋಲೈ ಏನಿದೆ ಅಲ್ಲ, ಇದೇ ಮೇನ್ ಪಾರ್ಟ್ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಇರ್ತಕ್ಕಂತಹ ಕೆಪಿಲರೀಸ್ಗಳೇನಿದೆ ಅಲ್ಲ, ರಕ್ತನಾಳದಲ್ಲಿ ಏನಿದೆ ಅಲ್ಲ, ನಾವು ಪ್ರತಿ ಟೈಮ್ ನಾವೇನು ಮಾಡ್ತೀವಿ, ಆಕ್ಸಿಜನ್ನ ನಾವು ಒಳಗೆ ತಗೊಂಡಾಗ, ಬ್ರೀತ್ ಇನ್ ಮಾಡಿದಾಗ, ಉಸಿರನ್ನ ಒಳಗೆ ತಗೊಂಡಾಗ ಈ ಆಲ್ವಿಯೋಲೈಯಲ್ಲಿ ಇರ್ತಕ್ಕಂತಹ ಕೆಪಿಲರೀಸ್ಗಳು ಏನಿರುತ್ತಲ್ಲ, ಸೊ ಇದೇನಾಗುತ್ತೆ, ನಮ್ಮ ಆಕ್ಸಿಜನ್ ನಾವು ಉಸಿರನ್ನ ಒಳಗೆ ತಗೊಂಡಾಗ ಈ ಕೆಪಿಲರೀಸ್ ಅಲ್ಲಿ ಎಕ್ಸ್ಚೇಂಜ್ ಆಗುತ್ತೆ. ಮತ್ತು ಉಸಿರನ್ನ ಹೊರ ಹಾಕಿದಾಗ ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡ್ನಂತಹ ಟಾಕ್ಸಿನ್ಸ್ಗಳು ಏನಾಗುತ್ತಲ್ಲ ಅದು ಕಂಪ್ಲೀಟಾಗಿ ಹೊರ ಹಾಕುತ್ತೆ. ಸೊ ಹಾಗಾಗಿ ಈ ಒಂದು ಆಲ್ವಿಯೋಲೈ ಮಾಡ್ತಕ್ಕಂತಹ ಕ್ರಿಯೆನ ನಾವು ಏನು ಮಾಡ್ಬೋದು, ಈ ಪ್ರಾಣಾಯಾಮಗಳ ಅಭ್ಯಾಸದಿಂದ ನಾವು ಖಂಡಿತವಾಗ್ಲೂ ಇಂಪ್ರೂವ್ ಮಾಡ್ಕೋಬೋದು. ಯಾಕೆಂದರೆ ಈ ಒಂದು ಗ್ಯಾಸ್ ಎಕ್ಸ್ಚೇಂಜ್ ಏನಾಗುತ್ತಲ್ಲ, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಏನು ಗ್ಯಾಸ್ ಎಕ್ಸ್ಚೇಂಜ್ ಆಗುತ್ತಲ್ಲ, ಈ ಕ್ರಿಯೆನ ನಾವು ಚೆನ್ನಾಗಿ ಈ ಒಂದು ಕ್ರಿಯೆನ ಆಗೋ ಹಾಗೆ ಮಾಡ್ತಕ್ಕಂಥದ್ದು ಪ್ರಾಣಾಯಾಮಗಳ ಅಭ್ಯಾಸ ಅಂತ ಹೇಳ್ಬೋದು. ಹಾಗಾಗಿ ನಾವು ಪ್ರಾಣಾಯಾಮಗಳ ಅಭ್ಯಾಸ ನಾವು ಡೈಲಿ ಕನ್ಸಿಸ್ಟೆಂಟಾಗಿ ನಾವು ಅಟ್ಲೀಸ್ಟ್ ನಾವು 20 ಮಿನಿಟ್ಸ್ ತನಕನಾದರೂ ಈ ಪ್ರಾಣಾಯಾಮಗಳ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಗ್ಯಾಸ್ ಎಕ್ಸ್ಚೇಂಜ್ ಏನಿದೆಯಲ್ಲ, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಎಕ್ಸ್ಚೇಂಜ್ ಏನಾಗುತ್ತಲ್ಲ, ಇದನ್ನು ನಾವು ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು. ಮತ್ತು ಈ ಗ್ಯಾಸ್ ಎಕ್ಸ್ಚೇಂಜ್ ಆದಾಗ ಕಂಪ್ಲೀಟಾಗಿ ನಮ್ಮ ಒಂದು ದೇಹದಲ್ಲಿ ಇರ್ತಕ್ಕಂತಹ ಸೆಲ್ಸ್ಗಳಿಗೂ ಕೂಡ ಏನಾಗುತ್ತೆ, ಆಕ್ಸಿಜನೇಟೆಡ್ ಬ್ಲಡ್ ಸಿಗುತ್ತೆ. ಸೊ ಎಷ್ಟು ಜಾಸ್ತಿ ನಾವು ಆಕ್ಸಿಜನೇಟೆಡ್ ಬ್ಲಡ್ನ ನಾವು ನಮ್ಮ ದೇಹಕ್ಕೆ ನಾವು ಒದಗಿಸ್ತೀವಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಒಂದು ಇಮ್ಯುನಿಟಿ ಆಗುತ್ತೆ, ನಮ್ಮ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ, ಅಂದರೆ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು. ನಾವು ತುಂಬಾ ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿ ದಿನಪೂರ್ತಿ ಫೀಲ್ ಮಾಡ್ತೀವಿ. ಸೊ ಈ ಒಂದು ಅನಾಟಮಿ ನಾನು ನಿಮಗೆ ಯಾಕೆ ತಿಳಿಸ್ದೆ ಅಂದರೆ, ಈ ಅನಾಟಮಿನ ನಾವು ತಿಳ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ನಾವು pranayama ನಾವು ಯಾಕೆ ಮಾಡಬೇಕು, ನಾವು pranayama ಮಾಡೋದು ಉಪಯೋಗ ಆಗುತ್ತಾ ಇಲ್ವಾ ಅಂತ ನಮಗೆ ಸಾಕಷ್ಟು ನಮಗೆ ಗೊಂದಲ ಇರುತ್ತಲ್ಲ. ಸೊ ಈ ಗೊಂದಲದಿಂದ ಹೊರಬರಲಿಕ್ಕೆ ಈ ಒಂದು ಅನಾಟಮಿನ ನಾನು ನಿಮಗೆ ತಿಳಿಸ್ದೆ, ಹೇಗೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವು ಪ್ರತಿ ಟೈಮ್ ನಾವು ಉಸಿರನ್ನ ಒಳಗೆ ತಗೊಂಡಾಗ ಏನು ಮಾಡ್ತೀವಿ, ನಾವು ಆಕ್ಸಿಜನ್ನ ಒಳಗೆ ತಗೊತೀವಿ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಟಾಕ್ಸಿನ್ಸ್ ಏನು ಮಾಡ್ತೀವಿ ನಾವು ಹೊರ ಹಾಕ್ತೀವಿ. ಹಾಗಾಗಿ ನಾವು ಉಸಿರನ್ನ ಒಳಗೆ ತಗೊಳ್ಳೋದ್ರ ಮೇಲೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡಲ್ಲ, ನಾವು ಉಸಿರನ್ನ ಹೊರ ಹಾಕೋದ್ರ ಮೇಲೆ ಕೂಡ ಕಂಪ್ಲೀಟಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಯಾವಾಗ ಉಸಿರನ್ನ ಕಂಪ್ಲೀಟಾಗಿ ಹೊರ ಹಾಕ್ತೀವಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಒಂದು ದೇಹದಲ್ಲಿ ಇರ್ತಕ್ಕಂತಹ, ನಮ್ಮ ಸೆಲ್ಸ್ಗಳಲ್ಲಿ ಇರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡ್ ಟಾಕ್ಸಿನ್ಸ್ ಏನಿದೆಯಲ್ಲ, ನಾವು ಅದನ್ನು ಹೊರ ಹಾಕ್ತೀವಿ. ಇದು ಹೇಗೆ ಪಾಸಿಬಲ್ ಆಗುತ್ತೆ ಅಂದರೆ ಅದು ಪ್ರಾಣಾಯಾಮದ ಅಭ್ಯಾಸದಿಂದ. ಸೊ ಹಾಗಾಗಿ ನಾವು ಪ್ರಾಣಾಯಾಮದ ಅಭ್ಯಾಸ ನಾವು ಖಂಡಿತವಾಗ್ಲೂ ನಾವು ದಿನ ನಾವು 20 ನಿಮಿಷಗಳ ಕಾಲ ನಾವು ಖಂಡಿತವಾಗ್ಲೂ ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕು.
ಹಾಗಿದ್ರೆ ಬನ್ನಿ ಈ ಪ್ರಾಣಾಯಾಮಗಳ ಅಭ್ಯಾಸ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಬ್ರೀತಿಂಗ್ ಎಕ್ಸಸೈಸ್ ಬಂದ್ಬಿಟ್ಟು ಅದು ಡೀಪ್ ಬ್ರೀತಿಂಗ್ ಅಂತ ಹೇಳ್ಬಿಟ್ಟು. ನಾವೇನು ಮಾಡ್ತೀವಿ ಈ ಡೀಪ್ ಬ್ರೀತಿಂಗ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಮೊದಲನೇದಾಗಿ ಕಂಫರ್ಟಬಲ್ ಆಗಿ ಕುತ್ಕೋಬೇಕು. ಈ ರೀತಿ ಸುಖಾಸನ, ವಜ್ರಾಸನ ಆರ್ ಪದ್ಮಾಸನದಲ್ಲಿ ಕೂಡ ನೀವು ಕುತ್ಕೋಬೋದು. ನಿಮ್ಮ ಬೆನ್ನು ಆದಷ್ಟು ಸ್ಟ್ರೈಟ್ ಇರಬೇಕು, ನಿಮ್ಮ ಕತ್ತು ನೇರವಾಗಿರಬೇಕು, ನಿಮ್ಮ ಶೋಲ್ಡರ್ಸ್ ಈ ರೀತಿ ಡ್ರಾಪ್ ಆಗಿರಬಾರ್ದು, ಈ ರೀತಿ ಸ್ಟ್ರೈಟ್ ಇರಬೇಕು. ಓಕೆ, ನೆಕ್ಸ್ಟ್ ಏನು ಮಾಡ್ತೀವಿ, ಈ ಒಂದು ಡೀಪ್ ಬ್ರೀತಿಂಗಲ್ಲಿ ನಾವು ಮೂಗಿನ ಮುಖಾಂತರನೇ ಉಸಿರು ತಗೋತೀವಿ ಮತ್ತು ಬಾಯಿಯ ಮುಖಾಂತರ ನಾವು ಕಂಪ್ಲೀಟಾಗಿ ನಾವು ಎಷ್ಟು ಉಸಿರನ್ನ ಒಳಗೆ ತಗೊಂಡಿರ್ತೀವಲ್ಲ ಅಷ್ಟು ಡಬ್ಬಲ್ ಅಷ್ಟು ನಾವೇನು ಮಾಡ್ತೀವಿ, ಉಸಿರನ್ನ ಹೊರ ಹಾಕ್ತೀವಿ. ಈ ರೀತಿ ಮಾಡಿದಾಗ ಏನಾಗುತ್ತೆ, ನಾನು ಮೊದಲೇ ಹೇಳಿದಾಗೆ ಕಾರ್ಬನ್ ಡೈಆಕ್ಸೈಡ್ ಏನಿದೆಯಲ್ಲ, ನಾವು ಉಸಿರನ್ನ ಹೊರ ಹಾಕಿದಾಗ ಏನು ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರುತ್ತಲ್ಲ, ಅದೇನಾಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಇನ್ನೂ ಡಬಲ್ ಅಮೌಂಟಲ್ಲಿ ಹೊರ ಹಾಕ್ತೀವಿ ಮತ್ತು ನಮ್ಮ ಟಾಕ್ಸಿನ್ಸ್ಗಳು ಕೂಡ ಹೊರ ಬರುತ್ತೆ. ಸ್ಟಾರ್ಟ್ ಮಾಡೋಣ ಈಗ ಡೀಪ್ ಬ್ರೀತಿಂಗ್ 3 ಬಾರಿ. ಕಣ್ಗಳನ್ನು ಮುಚ್ಚಿ ಫಸ್ಟ್ ರೌಂಡ್ ಮೂಗಿನ ಮುಖಾಂತರ ಉಸಿರು ತಗೊಳ್ಳೋಣ. ಈಗ ಬಾಯಿಯ ಮುಖಾಂತರ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕೋಣ. Relax. Second round deep breathing, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ರಿಲ್ಯಾಕ್ಸ್. ಈಗ ಥರ್ಡ್ ರೌಂಡ್. ರಿಲ್ಯಾಕ್ಸ್. ಈಗ normal breathe in breathe out. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಈ ಒಂದು ಡೀಪ್ ಬ್ರೀತಿಂಗ್ನ ನೀವು ಇದನ್ನು ಇನ್ನು 5 ಬಾರಿ 10 ಬಾರಿ ಕೂಡ ರಿಪೀಟ್ ಮಾಡ್ಬೋದು. ಬನ್ನಿ ಈಗ ನಾವು ಮುಂದಿನ ಎಕ್ಸಸೈಸ್ಗೆ ಮೂವ್ ಆಗೋಣ. ಸೆಕೆಂಡ್ ಎಕ್ಸಸೈಸ್ ಬಂದ್ಬಿಟ್ಟು ಅದು ಬೆಲ್ಲಿ ಬ್ರೀತಿಂಗ್ ಅಂತ ಹೇಳಿ ಅಥವಾ ಡಯಾಫ್ರಮಿಕ್ ಬ್ರೀತಿಂಗ್. ಈ ರೀತಿ ನನ್ನ ಲೆಫ್ಟ್ ಹ್ಯಾಂಡ್ ಇದೆಲ್ಲ ಈ ರೀತಿ ನನ್ನ ಹೊಟ್ಟೆ ಮೇಲೆ ಪ್ಲೇಸ್ ಮಾಡ್ತೀನಿ, ನನ್ನ ರೈಟ್ ಹ್ಯಾಂಡ್ ಈ ರೀತಿ ಚಿನ್ನ ಮುದ್ರ ಹಾಕ್ತೀನಿ. ಓಕೆ, ನಿಮ್ಮ ಬೆನ್ನು ನೇರ ಇರಲಿ. ಇಲ್ಲಿ ಏನು ಮಾಡ್ತೀವಿ ನಾವು ಬೆಲ್ಲಿ ಬ್ರೀತಿಂಗ್, ನೋಡಿ ಹೆಸರಲ್ಲೇ ಇದೆ ಬೆಲ್ಲಿ ಅಂತ ಅಂದರೆ ನಮ್ಮ ಹೊಟ್ಟೆ. ನಾವೇನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೊಂಡಾಗ ನಮ್ಮ ಹೊಟ್ಟೆ ಉಬ್ಬಬೇಕು. ಆ ರೀತಿ ನಾವು ಏನು ಮಾಡ್ತೀವಿ, ಉಸಿರನ್ನ ಒಳಗೆ ತಗೊತೀವಿ. ಮತ್ತು ಉಸಿರನ್ನ ಹೊರ ಹಾಕಿದಾಗ ನಮ್ಮ ಹೊಟ್ಟೆ ಒಳಗೆ ಹೋಗಬೇಕು. ಆ ರೀತಿ ನಾವು ಉಸಿರನ್ನ ಹೊರ ಹಾಕ್ತೀವಿ. ಡೀಪಾಗಿ ಇರಬೇಕು ನಮ್ಮ ಉಸಿರು. ಓಕೆ, ಅಷ್ಟು ನಾವು ಚೆನ್ನಾಗಿ deep breathe in breathe out ಮಾಡಬೇಕು. ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಕಣ್ಗಳನ್ನು ಮುಚ್ಚಿ First round belly breathing. ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ಈಗ ಮೂಗಿನ ಮುಖಾಂತರನೇ ಉಸಿರನ್ನ ಹೊರ ಹಾಕಿ. ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ ಮತ್ತು ಮೂಗಿನ ಮುಖಾಂತರನೇ ಉಸಿರು ಹೊರ ಹಾಕೋಣ with abdominal movements. Relax. Third round, belly breathing. Relax. ಈಗ normal breathe in breathe out. ಎರಡು ಕೈಗಳು ಚಿನ್ನ ಮುದ್ರ. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಬೆಲ್ಲಿ ಬ್ರೀತಿಂಗ್. ಬನ್ನಿ ಈಗ ನಾವು ಮುಂದಿನ pranayama ಕ್ಕೆ ಹೋಗೋಣ. ಇದಕ್ಕೆ ಕುಂಭಕ ಅಂತ ಹೇಳಿ ಕರೀತಾರೆ. ಕುಂಭಕ ಅಂತಂದರೆ ನಾವೇನು ಮಾಡ್ತೀವಿ, ನಮ್ಮ ಉಸಿರನ್ನ ಕಟ್ತೀವಿ. ಇದನ್ನು ಯಾರು ಹೈ BP ಇರ್ತಾರಲ್ಲ, ಇದನ್ನು ಕುಂಭಕನ ಪ್ರಾಕ್ಟೀಸ್ ಮಾಡಬೇಡಿ. ಅದು ಬಿಟ್ಟರೆ ಬೇರೆ ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ನಾವು ಇದರಲ್ಲಿ ಕುಂಭಕದಲ್ಲಿ ಎರಡು ವಿಧಗಳಿವೆ. ಇಂಟರ್ನಲ್ ಕುಂಭಕ, ಇಂಟರ್ನಲ್ ಬ್ರೆತ್ ಹೋಲ್ಡಿಂಗ್ ಮತ್ತು ಎಕ್ಸ್ಟರ್ನಲ್ ಕುಂಭಕ ಅಂತೇಳಿ. ಸೊ ಇಂಟರ್ನಲ್ ಕುಂಭಕ, ಎಕ್ಸ್ಟರ್ನಲ್ ಕುಂಭಕ, ಇದನ್ನು ಅಂತರ ಕುಂಭಕ ಮತ್ತು ಬಾಹ್ಯ ಕುಂಭಕ ಅಂತ ಕೂಡ ಕರೀತಾರೆ. ಈಗ ನಾವು ಥರ್ಡ್ ಬ್ರೀತಿಂಗ್ ಎಕ್ಸಸೈಸಲ್ಲಿ ನಾವೇನು ಮಾಡ್ತೀವಿ, ಇಂಟರ್ನಲ್ ಕುಂಭಕ ಹಾಕ್ತೀವಿ. ಓಕೆ, ಇಂಟರ್ನಲ್ ಕುಂಭಕದಲ್ಲಿ ನಾವು ಹೇಗೆ ಅಭ್ಯಾಸ ಮಾಡ್ತೀವಿ ಅಂದರೆ, ಉಸಿರನ್ನ ಒಳಗೆ ತಗೊತೀವಿ ಮೂಗಿನ ಮುಖಾಂತರ. ಮತ್ತು ಏನು ಮಾಡ್ತೀವಿ ನಾವು ನಮ್ಮ ಕೆಪಾಸಿಟಿಗೆ ತಕ್ಕಷ್ಟು ಏನು ಮಾಡ್ತೀವಿ, ನಾವು ಉಸಿರನ್ನ ಆದಷ್ಟು ನಾವೇನು ಮಾಡ್ತೀವಿ, ಉಸಿರನ್ನ ಕಟ್ತೀವಿ, ಹೋಲ್ಡ್ ಮಾಡ್ತೀವಿ. ಇದಕ್ಕೆ ಏನಂತ ಕರಿತೀವಿ, ಅಂತರ ಕುಂಭಕ, ಇಂಟರ್ನಲ್ ಕುಂಭಕ ಅಂತ ಹೇಳಿ ಕರಿತೀವಿ. ಬನ್ನಿ ಈಗ ನಾವು ಇದನ್ನು 3 ರೌಂಡಷ್ಟು ನಾವೇನು ಮಾಡೋಣ, ಇಂಟರ್ನಲ್ ಕುಂಭಕನ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ಇನಿಷಿಯಲ್ ಆಗಿ ಪ್ರಾಕ್ಟೀಸ್ ಮಾಡೋರು ಇದನ್ನು ಏನು ಮಾಡಿ, ಉಸಿರನ್ನ ಒಳಗೆ ತಗೊಳ್ಳೋದು 5 ಸೆಕೆಂಡಷ್ಟು ತಗೊಳ್ಳಿ, ಮತ್ತು ಬ್ರೆತ್ ಹೋಲ್ಡ್ ಮಾಡೋದು, ಉಸಿರನ್ನ ಕಟ್ಟೋದು 10 ಸೆಕೆಂಡಷ್ಟು ಹೋಲ್ಡ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಫಸ್ಟ್ ರೌಂಡ್, ಕಣ್ಗಳನ್ನು ಮುಚ್ಚಿ, ಎರಡು ಕೈಗಳು ಚಿನ್ನ ಮುದ್ರ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ 5 ಸೆಕೆಂಡ್ಸ್ ಅಷ್ಟು. ಸ್ಟಾರ್ಟ್ ಮಾಡೋಣ ಈಗ ಫಸ್ಟ್ ರೌಂಡ್. ಈಗ ಉಸಿರನ್ನ ಕಟ್ಟಿ 10 ಸೆಕೆಂಡ್ಸ್ ಅಷ್ಟು.
ರಿಲ್ಯಾಕ್ಸ್. ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕಿ. ಸೆಕೆಂಡ್ ರೌಂಡ್ ಮಾಡೋಣ ಈಗ. ಇಂಟರ್ನಲ್ ಕುಂಭಕ, ಅಂತರ ಕುಂಭಕ. ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ ಮತ್ತೆ ಉಸಿರನ್ನ ಕಟ್ಟಿ. Okay, hold 10 seconds, relax. Third round, hold, relax. ಈಗ normal breathe in, breathe out. Slow ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಇದು ಕೂಡ ನೀವು ರಿಪೀಟ್ ಮಾಡ್ಬೋದು. ಇದು ಕೇವಲ 3 ರೌಂಡ್ ಆಗಿತ್ತು, ಇದನ್ನು 5 ರೌಂಡಷ್ಟು 10 ರೌಂಡಷ್ಟು ಇದನ್ನು ರಿಪೀಟ್ ಮಾಡ್ಬೋದು. ಓಕೆ, ಬನ್ನಿಗ ನಾವು ನಾಲ್ಕನೆಯ pranayama ಅಭ್ಯಾಸ ಮಾಡೋಣ. ಇದಕ್ಕೆ ಬಾಹ್ಯ ಕುಂಭಕ ಅಂತ ಹೇಳಿ ಕರೀತಾರೆ. ಇಲ್ಲಿ ನಾವು ಏನು ಮಾಡ್ತೀವಿ ಅಂತ ಅಂದರೆ, ನಮ್ಮ ಉಸಿರನ್ನ ಒಳಗೆ ತಗೊತೀವಿ. ಹೇಗೆ? ಮೂಗಿನ ಮುಖಾಂತರ ಉಸಿರು ತಗೋತೀವಿ, ಮತ್ತು ಮೂಗಿನ ಮುಖಾಂತರನೇ ಉಸಿರನ್ನ ಹೊರ ಹಾಕ್ತೀವಿ, ಮತ್ತು ಬ್ರೆತ್ ಹೋಲ್ಡ್ ಮಾಡ್ತೀವಿ, ಕುಂಭಕ ಹಾಕ್ತೀವಿ, ಉಸಿರನ್ನ ಕಟ್ತೀವಿ. ಸೊ ಇಲ್ಲಿ ಏನು ಮಾಡ್ತೀವಿ, ಉಸಿರನ್ನ ಹೊರ ಹಾಕಿದ್ಮೇಲೆ ನಾವು ಉಸಿರನ್ನ ಕಟ್ತೀವಿ. ಸೊ ಇದಕ್ಕೆ ನಾವು ಬಾಹ್ಯ ಕುಂಭಕ ಅಂತ ಹೇಳಿ ಕರಿತೀವಿ, ಅಂದರೆ ಎಕ್ಸ್ಟರ್ನಲ್ ಕುಂಭಕ. ಇದನ್ನು ಕೂಡ ನಾವು 3 ರೌಂಡಷ್ಟು ಅಭ್ಯಾಸ ಮಾಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಕಣ್ಗಳನ್ನು ಮುಚ್ಚಿ ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಮೊದಲನೇದಾಗಿ ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ಕಂಪ್ಲೀಟಾಗಿ ಈಗ ಉಸಿರನ್ನ ಹೊರ ಹಾಕಿ. ಈಗ 10 ಸೆಕೆಂಡ್ಸ್ ಅಷ್ಟು ಬ್ರೆತ್ ಹೋಲ್ಡ್ ಮಾಡಿ, ಉಸಿರನ್ನ ಕಟ್ಟಿ, ರಿಲ್ಯಾಕ್ಸ್. ಸೆಕೆಂಡ್ ರೌಂಡ್ ಬಾಹ್ಯ ಕುಂಭಕ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ. ಈಗ ಕಂಪ್ಲೀಟಾಗಿ ಉಸಿರು ಹೊರ ಹಾಕಿ. ಈಗ ಬ್ರೆತ್ ಹೋಲ್ಡ್ ಮಾಡಿ ಕುಂಭಕ 10 ಸೆಕೆಂಡ್ಸ್ ಅಷ್ಟು, ರಿಲ್ಯಾಕ್ಸ್. ಓಕೆ, ಥರ್ಡ್ ರೌಂಡ್ ಬಾಹ್ಯ ಕುಂಭಕ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಮೂಗಿನ ಮುಖಾಂತರ ಉಸಿರು ಹೊರ ಹಾಕಿ. ಈಗ 10 ಸೆಕೆಂಡ್ಸ್ ಅಷ್ಟು ಉಸಿರು ಕಟ್ಟಿ, ರಿಲ್ಯಾಕ್ಸ್. ಈಗ normal breathe in breathe out ಮಾಡಿ. ಸ್ಲೋ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಬಾಹ್ಯ ಕುಂಭಕ. ಓಕೆ, ಇದು ಕೂಡ ನೀವು ಇದನ್ನು ಏನು ಮಾಡ್ಬೋದು, 5 ಬಾರಿ 10 ಬಾರಿ ಕೂಡ ಇದನ್ನು ನೀವು ರಿಪೀಟ್ ಮಾಡ್ತಾ ಹೋಗ್ಬೋದು. ಇಲ್ಲಿ ನಾವು ಮುಂದಿನ ಪ್ರಾಣಾಯಾಮದ ಅಭ್ಯಾಸ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಭಸ್ತ್ರಿಕಾ ಅಂತ ಹೇಳಿ ಕರೀತಾರೆ. ಇಲ್ಲಿ ನಾವೇನು ಮಾಡ್ತೀವಿ, ಫೋರ್ಸ್ಫುಲ್ ಆಗಿ ನಾವು ಮೂಗಿನ ಮುಖಾಂತರನೇ ನಾವು ಉಸಿರನ್ನ ತಗೋತೀವಿ ಮತ್ತು ಮೂಗಿನ ಮುಖಾಂತರನೇ ಉಸಿರನ್ನ ಹೊರ ಹಾಕ್ತೀವಿ. ಅಂದರೆ ನಾವು 5 ಸೆಕೆಂಡಷ್ಟು ಉಸಿರನ್ನ ಒಳಗೆ ತಗೊಂಡ್ರೆ 5 ಸೆಕೆಂಡ್ಸ್ ಅಷ್ಟು ಉಸಿರನ್ನ ಹೊರ ಹಾಕ್ತೀವಿ. ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. ಮೊದಲದಾಗಿ ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೊಳ್ಳಿ. ಕೈಗಳ ಪೊಸಿಷನ್ ಈ ರೀತಿ ಇರಲಿ. ಮೊದಲನೇ ಸೆಟ್ಟಲ್ಲಿ ನಾವೇನು ಮಾಡ್ತೀವಿ, 10 ಸ್ಟ್ರೋಕ್ಸ್ ಅಷ್ಟು ಪ್ರಾಕ್ಟೀಸ್ ಮಾಡೋಣ. ಓಕೆ, ಕಣ್ಗಳನ್ನು ಮುಚ್ಚಿ ಸ್ಟಾರ್ಟ್ ಮಾಡೋಣ. 1 2 3 4 5 6 7 8 9 10. ರಿಲ್ಯಾಕ್ಸ್. ಈಗ normal breathe in breathe out ಮಾಡಿ. ರಿಲ್ಯಾಕ್ಸ್. ಓಕೆ, ಬನ್ನಿ ಈಗ ನಾವು ಸೆಕೆಂಡ್ ಸೆಟ್ ಭಸ್ತ್ರಿಕಾದ ಅಭ್ಯಾಸ ಮಾಡೋಣ. ಇದು ಕೂಡ 10 ಸ್ಟ್ರೋಕ್ಸ್ ಅಷ್ಟು. ಕೈಗಳ ಪೊಸಿಷನ್ ಈ ರೀತಿ ಇರಲಿ. ಸ್ಟಾರ್ಟ್ ಮಾಡೋಣ ಈಗ. 1 2 3 4 5 6 7 8 9 10. ರಿಲ್ಯಾಕ್ಸ್. ಈಗ normal breathe in breathe out ಮಾಡಿ. ಸ್ಲೋ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಬನ್ನಿ ಈಗ ನಾವು ಥರ್ಡ್ ರೌಂಡ್ ಅಭ್ಯಾಸ ಮಾಡೋಣ. ಇದನ್ನು ಕಣ್ಗಳನ್ನು ಮುಚ್ಚಿ. 1 2 3 4 5 6 7 8 9 10. Relax. Normal breathe in breathe out.
ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಈ ರೀತಿ ನೀವು ಬ್ರೇಕ್ ತೊಗೊಂಡು ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಯಾರು ಯಾವಾಗೂ ಇದನ್ನು ಪ್ರಾಕ್ಟೀಸ್ ಮಾಡಲ್ಲ, ಅಭ್ಯಾಸ ಮಾಡದೇ ಇರೋರು ಈ ರೀತಿ ಬ್ರೇಕ್ ತೊಗೊಂಡು ನೀವು ಅಭ್ಯಾಸ ಮಾಡಿದಾಗ ನಿಮಗೆ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಅಭ್ಯಾಸ ಮಾಡಲಿಕ್ಕೆ ಸಹಾಯ ಆಗುತ್ತೆ. pranayama ದ ಅಭ್ಯಾಸ ಮಾಡೋಣ. ಇದಕ್ಕೆ ಕಪಾಲಭಾತಿ ಕ್ರಿಯೆ ಅಂತ ಹೇಳಿ ಕರೀತಾರೆ. ಮೊದಲನೇದಾಗಿ ಈ ಒಂದು ಕಪಾಲಭಾತಿ ಕ್ರಿಯೆನ ಹೇಗೆ ಮಾಡಬೇಕು ಅಂದರೆ, ಇಲ್ಲಿ ನಾವು ಆ್ಯಕ್ಟಿವ್ ಆಗಿ ಉಸಿರನ್ನ ಹೊರ ಹಾಕೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ ಮತ್ತು ಉಸಿರನ್ನ ಒಳಗೆ ತಗೋತೀವಿ. ಬಟ್ ಏನು ಮಾಡ್ತೀವಿ, 1 ಸೆಕೆಂಡ್ಸ್ ಅಷ್ಟು ನಾವು ಉಸಿರನ್ನ ಒಳಗೆ ತಗೊಂಡ್ರೆ 5 ಸೆಕೆಂಡ್ಸ್ ಅಷ್ಟು ನಾವು ಉಸಿರನ್ನ ಹೊರ ಹಾಕ್ತೀವಿ. ವಿತ್ ನಮ್ಮ ಒಂದು ಅಬ್ಡಾಮನ್ ಏನಿದೆಯಲ್ಲ ಇದನ್ನು ಒಳಗೆ ಪುಷ್ ಮಾಡಿಬಿಟ್ಟು. ಬನ್ನಿ, ಈ ಒಂದು pranayama ದ ಕ್ರಿಯೆಯ ಅಭ್ಯಾಸನ ನಾವು ಸ್ಲೋ ಫೇಸಲ್ಲಿ ಇದನ್ನು ಮೊದಲಿಗೆ ಕಲಿಯೋಣ. ಕಣ್ಗಳನ್ನು ಮುಚ್ಚಿ ರಿಲ್ಯಾಕ್ಸ್. ನೋಡಿದ್ರಲ್ಲ, ಇಲ್ಲಿ ನಾನೇನು ಮಾಡಿದೆ, ಸ್ಲೋ ಫೇಸಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ನಾವು ಉಸಿರನ್ನು ನಾವೇನು ಮಾಡ್ತೀವಿ, ಒಳಗೆ ತಗೋತೀವಿ. ಬಟ್ ಏನು ಮಾಡ್ತೀವಿ, ತುಂಬಾ ಕಡಿಮೆ ಅಮೌಂಟಲ್ಲಿ ನಾವು ಉಸಿರು ತಗೊತೀವಿ. ಮತ್ತು ಕಾನ್ಸಂಟ್ರೇಟ್ ಮಾಡೋದು ಆ್ಯಕ್ಟಿವ್ ಆಗಿ ಉಸಿರನ್ನ ಹೊರ ಹಾಕೋದ್ರ ಮೇಲೆ, ಆ್ಯಕ್ಟಿವ್ ಆಗಿ ನಾವು ಉಸಿರನ್ನ ಎಕ್ಸೇಲ್ ಮಾಡೋದ್ರಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡೋಣ ಈಗ. ಫಸ್ಟ್ ಸೆಟ್ 10 ಸ್ಟ್ರೋಕ್ಸ್. ಕಣ್ಗಳನ್ನು ಮುಚ್ಚಿ. 1 2 3 4 5 6 7 8 9 10. Relax. ಈಗ normal breathe in, breathe out. ಸ್ಲೋಗೆ ನಿಮ್ಮ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಬನ್ನಿ ಈಗ ನಾವು ಈ ಒಂದು ಕಪಾಲಭಾತಿ ಕ್ರಿಯೆನ ಸೆಕೆಂಡ್ ಸೆಟ್ ಮಾಡೋಣ. 10 ಸ್ಟ್ರೋಕ್ಸ್. ಕಣ್ಗಳನ್ನು ಮುಚ್ಚಿ. 1 2 3 4 5 6 7 8 9 10. Relax. ಈಗ normal breathe in, breathe out. ಸ್ಲೋಗೆ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಈ ರೀತಿ ಸೇಮ್ ಥರ್ಡ್ ರೌಂಡ್ ಮಾಡೋಣ. ಇದನ್ನು ಸ್ವಲ್ಪ ಫಾಸ್ಟ್ ಫೇಸಲ್ಲಿ ಮಾಡೋಣ. ಓಕೆ, 10 ಸ್ಟ್ರೋಕ್ಸ್ ಅಷ್ಟು. ಕಣ್ಗಳನ್ನು ಮುಚ್ಚಿ.
ಈಗ normal breathe in, breathe out. Slow ಆಗಿ ನಿಮ್ಮ ಕಣ್ಣುಗಳನ್ನು ಓಪನ್ ಮಾಡಿ. ಓಕೆ, ಈ ರೀತಿ ನಾವು ಈ ಒಂದು ಕಪಾಲಭಾತಿ ಕ್ರಿಯೆಯ ಅಭ್ಯಾಸ ಮಾಡಬೇಕಾಗತ್ತೆ. ಇದನ್ನು ನಾನು ಕೇವಲ 10 ಸ್ಟ್ರೋಕ್ಸ್ ಅಷ್ಟು ಮಾತ್ರ ನಿಮಗೆ ತೋರಿಸಿದ್ದು. ಇದನ್ನು ನೀವು 20 ಸ್ಟ್ರೋಕ್ಸ್ ಅಷ್ಟು ಬಿಗಿನರ್ಸ್ ಇದನ್ನು ಏನು ಮಾಡ್ಬೋದು, ಡೈಲಿ ಡೈಲಿ ಅಭ್ಯಾಸ ಮಾಡ್ತಾ ಈ ಸ್ಟ್ರೋಕ್ಸ್ಗಳನ್ನು, ನಂಬರ್ಸ್ಗಳನ್ನು ನೀವು ಇನ್ಕ್ರೀಸ್ ಮಾಡ್ಕೊತ ಬರ್ಬೋದು. ಸೊ ಈ ಎಲ್ಲ ಬ್ರೀತಿಂಗ್ ಎಕ್ಸಸೈಸ್ಗಳು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಈ ಎಲ್ಲ ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ನೀವು ಕಂಟಿನ್ಯೂಸ್ ಆಗಿ ಇದನ್ನು ಅಭ್ಯಾಸ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇದನ್ನು ಡೈಲಿ 10 ನಿಮಿಷದಷ್ಟು ಮೊದಲೇ ದಿನ ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ 15 ಮಿನಿಟ್ಸ್ ಅಷ್ಟು ಇದನ್ನು ಎಕ್ಸ್ಟೆಂಡ್ ಮಾಡಿ, ನೆಕ್ಸ್ಟ್ ಡೇ 20 ಮಿನಿಟ್ಸ್ ಅಷ್ಟು. ಸೊ ಡೈಲಿ ಡೈಲಿ ನೀವೇನು ಮಾಡ್ಬೋದು, ಈ ಒಂದು ಟೈಮಿಂಗ್ಸ್ನ ನೀವು ಇನ್ಕ್ರೀಸ್ ಮಾಡ್ಕೋತಾ ಈ ಪ್ರಾಣಾಯಾಮಗಳನ್ನು ಎಷ್ಟು ನೀವು ಕನ್ಸಿಸ್ಟೆಂಟಾಗಿ ಡೈಲಿ ಅಭ್ಯಾಸ ಮಾಡ್ತೀರಲ್ಲ ಅಷ್ಟು ನಿಮ್ಮ ಒಂದು ದೇಹದಲ್ಲಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಆಗುತ್ತೆ, ನಿಮ್ಮ ಕಾಯಿಲೆಗಳು ಗುಣಮುಖವಾಗುತ್ತೆ ಅಂತ ಹೇಳ್ಬೋದು. ಸೊ ಈ ಅಭ್ಯಾಸಗಳನ್ನು ನೀವು ಕನ್ಸಿಸ್ಟೆಂಟಾಗಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಎಲ್ಲ ಪ್ರಾಣಾಯಾಮಗಳು ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಇದನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಒಂದು ಅನಿಸಿಕೆ, ನಿಮ್ಮ ಫೀಡ್ಬ್ಯಾಕ್ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ನೋಡಿದವರು, ಮೊದಲನೇ ಬಾರಿ ಈ ಒಂದು ಚಾನಲ್ನ ವಿಸಿಟ್ ಮಾಡಿರೋರು ಈ ವಿಡಿಯೋನ ನೋಡಿಬಿಟ್ಟು ಇದನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ನಾನು ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.